ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ psychology ಗೆ ಸಂಬಂಧಪಟ್ಟ ಹಾಗೆ TOP 25 25 ಪ್ರಶ್ನೋತ್ತರಗಳನ್ನು ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ಸೊ ಇದು ಮುಂದೆ ಬರುವಂತಹ TET ಪರೀಕ್ಷೆ ಆಗಿರಬಹುದು, HSTR, GPSTR, PSTR ಎಲ್ಲ ಪರೀಕ್ಷೆಗಳಿಗೂ ಕೂಡ ನಿಮಗೆ ಬಹಳನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ. ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ಶೈಕ್ಷಣಿಕ ಮನೋವಿಜ್ಞಾನದ ಯಾವ ವಿಧಾನ ಮನೋವಿಜ್ಞಾನಕ್ಕೆ ವಿಜ್ಞಾನದ ಸ್ಥಾನಮಾನ ತಂದುಕೊಟ್ಟಿದೆ ಅಂತ ಹೇಳಿ ಪ್ರಶ್ನೆ. ಸೊ ಇದಕ್ಕೆ ಏನು ಆಯ್ಕೆಗಳನ್ನ ಕೊಟ್ಟಿದ್ದಾರೆ? ಪ್ರಶ್ನಾವಳಿ ವಿಧಾನ, ಸಂದರ್ಶನ ವಿಧಾನ, ವ್ಯಕ್ತಿಯ ಅಧ್ಯಯನ, ಪ್ರಾಯೋಗಿಕ ಅಧ್ಯಯನ ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ ಇದಕ್ಕೆ ಆಪ್ಷನ್ 4 ಪ್ರಾಯೋಗಿಕ ವಿಧಾನ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಎರಡನೇ ಒಂದು ಪ್ರಶ್ನೆ. ಸೊ ನಾನಿಲ್ಲಿ ಯಾವುದೇ ರೀತಿಯಂತಹ ಒಂದು ಎಕ್ಸ್ಪ್ಲನೇಷನ್ ಕೊಡ್ತಾ ಇಲ್ಲ, ನಾನು ಹಾಗೆ ಆನ್ಸರ್ನ ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ 25 ಪ್ರಶ್ನೆಗಳಿಗೆ ಎಷ್ಟು ಪ್ರಶ್ನೋತ್ತರಗಳು ನಿಮಗೆ ಗೊತ್ತಿತ್ತು ಅನ್ನೋದನ್ನ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಓಕೆ, ಎರಡನೇ ಪ್ರಶ್ನೆ ನೋಡಿ ಇಲ್ಲಿ, ಪಕ್ಕದ ಮನೆಯವರ ವರ್ತನಾ ಸಮಸ್ಯೆಗಳನ್ನು ಬಗೆಹರಿಸುವಿಕೆ ಈ ಮನೋವಿಜ್ಞಾನದ ವ್ಯಾಪ್ತಿಯೊಳಗೆ ಬರುತ್ತದೆ ಅಂತ. ಅಂದರೆ ಪಕ್ಕದ ಮನೆಯವ್ರಿಗೆ ಇರ್ತಕ್ಕಂತಹ ಒಂದು ವರ್ತನಾ ಸಮಸ್ಯೆಗಳನ್ನು ಬಗೆಹರಿಸುವಿಕೆ ಯಾವುದರ ಅಡಿಯಲ್ಲಿ ಬರುತ್ತೆ, ಯಾವುದರ ವ್ಯಾಪ್ತಿಗೆ ಬರುತ್ತೆ ಅಂತ ಆಯ್ಕೆಗಳು ನೋಡಿ ಇಲ್ಲಿ. ಆಯ್ಕೆ 1, 2, 3, 4. ಸೊ ಈ 4 ಆಯ್ಕೆಗಳಲ್ಲಿ ಉತ್ತರವನ್ನು ಗೆಸ್ ಮಾಡಿದ್ದೀರಾ ಅಂತ ಭಾವಿಸ್ತಾ ನಾನು ಇದಕ್ಕೆ ಆನ್ಸರ್ನ ಹೇಳ್ತೀನಿ. ಸೊ ಆಪ್ಷನ್ 1 ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸಮುದಾಯ ಮನೋವಿಜ್ಞಾನ ಅನ್ನೋದು ಪಕ್ಕದ ಮನೆಯವರ ವರ್ತನಾ ಸಮಸ್ಯೆಗಳನ್ನ ಬಗೆಹರಿಸುವಿಕೆ ಈ ಒಂದು ಮನೋವಿಜ್ಞಾನದ ವ್ಯಾಪ್ತಿಯೊಳಗೆ ಬರುತ್ತೆ, ಸಮುದಾಯದ ಮನೋವಿಜ್ಞಾನದ ವ್ಯಾಪ್ತಿಗೆ ಬರುವಂಥದ್ದು. ಮೂರನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ವ್ಯಕ್ತಿಯ ಪೂರ್ವಪರ ವಿಚಾರಗಳನ್ನು ತಿಳಿದುಕೊಳ್ಳಲು ಈ ಪದ್ಧತಿಯು ಸೂಕ್ತವಾಗಿದೆ. ಒಬ್ಬ ವ್ಯಕ್ತಿಯ ಹಿಂದೆ ಮುಂದೆ ಅಥವಾ ಅವನ ಒಂದು ವ್ಯಕ್ತಿತ್ವದ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಯಾವ ಒಂದು ಪದ್ಧತಿ ಸೂಕ್ತ ವಿಧಾನವಾಗಿದೆ ಅನ್ನೋದು ಪ್ರಶ್ನೆ. ಸೊ ಆಯ್ಕೆಗಳು ನೋಡಿ ಇಲ್ಲಿ, ವ್ಯಕ್ತಿಯ ಅಧ್ಯಯನ ಪದ್ಧತಿ, ಚಿಕಿತ್ಸಾ ಪದ್ಧತಿ, ಪ್ರಾಯೋಗಿಕ ಪದ್ಧತಿ, ಅವಲೋಕನ ವಿಧಾನ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಎಸ್ ಸರ್, ನಿಮ್ಮ ಒಂದು ಉತ್ತರ ಕರೆಕ್ಟ್ ಆಗಿತ್ತು, ಆಪ್ಷನ್ 1 ವ್ಯಕ್ತಿ ಅಧ್ಯಯನ ಪದ್ಧತಿ. ಸೊ ಈ ಒಂದು ವ್ಯಕ್ತಿ ಅಧ್ಯಯನ ಪದ್ಧತಿಯಿಂದ ಒಬ್ಬ ವ್ಯಕ್ತಿಯ ಪೂರ್ವಪರ ವಿಚಾರಗಳನ್ನ ಆತನ ವ್ಯಕ್ತಿತ್ವದ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ನಾಲ್ಕನೇ ಪ್ರಶ್ನೆ, ಪ್ರಾಯೋಗಿಕ ವಿಧಾನದ ಯಶಸ್ಸಿಗೆ ಕಾರಣವಾಗುವ ಅಂಶವೆಂದರೆ ಡ್ಯಾಶ್ ಅಂತ ಕೇಳಿದ್ದಾರೆ. ಪ್ರಾಯೋಗಿಕ ವಿಧಾನದ ಯಶಸ್ಸಿಗೆ ಯಾವ ಅಂಶ ಕಾರಣ ಆಗತ್ತೆ? ಆಯ್ಕೆ 1, 2, 3, 4. ಈ 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಆಪ್ಷನ್ 2 ಮಧ್ಯವರ್ತಿ ಚರಾಕ್ಷರಗಳ ನಿಯಂತ್ರಣ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ, ಐದನೇ ಪ್ರಶ್ನೆ, ಶೈಕ್ಷಣಿಕ ಮನೋವಿಜ್ಞಾನದ ಮೂಲ ಉದ್ದೇಶ ಇದಾಗಿದೆ. psychology ಯ ಒಂದು ಮೂಲ ಉದ್ದೇಶ ಏನು, ಯಾವ ಒಂದು ಉದ್ದೇಶ ಈ ಶೈಕ್ಷಣಿಕ ಮನೋವಿಜ್ಞಾನದ ಉದ್ದೇಶವಾಗಿದೆ ಅಂತಕ್ಕಂಥದ್ದು. ಸೊ ನೋಡಿ, ಇಲ್ಲಿ ಇಷ್ಟು ಆಯ್ಕೆಗಳನ್ನ ನೀವು ನೋಡ್ತಾ ಇದ್ದೀರಿ. ಈ 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಎಸ್, ನಿಮ್ಮ ಒಂದು ಆಯ್ಕೆ ಕರೆಕ್ಟ್ ಆಗಿತ್ತು. ಆಪ್ಷನ್ 4, ಶೈಕ್ಷಣಿಕ ಗುರಿಗಳನ್ನ ಸಾಧಿಸಲು ಸೂಕ್ತವಾದ ಪ್ರಕ್ರಿಯೆಗಳನ್ನ ಯೋಚಿಸುವುದು ಅನ್ನೋದು ಸರಿಯಾದ ಉತ್ತರ. ಶೈಕ್ಷಣಿಕ ಮನೋವಿಜ್ಞಾನದ ಮೂಲ ಉದ್ದೇಶ ಶೈಕ್ಷಣಿಕ ಗುರಿಗಳನ್ನ ಸಾಧಿಸೋದಕ್ಕೋಸ್ಕರ ಸೂಕ್ತವಾದ ಪ್ರಕ್ರಿಯೆಗಳನ್ನ ಯೋಚಿಸೋದು ಅನ್ನೋದು ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಆರನೇ ಪ್ರಶ್ನೆ, ಈ ಕೆಳಗಿನ ಯಾವುದು ವ್ಯಕ್ತಿಗತ ಪದ್ಧತಿಯಾಗಿದೆ ಅಂತ ಪ್ರಶ್ನೆ ಇದೆ. ಸೊ ಯಾವುದು ವ್ಯಕ್ತಿಗತ ಪದ್ಧತಿಯಾಗಿದೆ ಹಾಗಾದ್ರೆ? ಆಪ್ಷನ್ 1, 2, 3, 4. ಸೊ 4 ಆಯ್ಕೆಗಳಲ್ಲಿ ಆಯ್ಕೆ 2 ಅಂತರಾವಲೋಕನ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಅಂತರಾವಲೋಕನ ಪದ್ಧತಿ ಏನಿದೆ ವ್ಯಕ್ತಿಗತ ಪದ್ಧತಿ ಆಗಿರುವಂಥದ್ದು. ಏಳನೇ ಒಂದು ಪ್ರಶ್ನೆ, ಯಾವ ಮನೋವೈಜ್ಞಾನಿಕ ಪದ್ಧತಿಯಲ್ಲಿ ಮಾನಸಿಕ ಪ್ರಕ್ರಿಯೆಯು ಉಂಟಾಗುವಂತೆ ಮಾಡಲಾಗುತ್ತದೆ? ಯಾವ ಒಂದು ಮನೋವೈಜ್ಞಾನಿಕ ಪದ್ಧತಿಯಲ್ಲಿ ಮಾನಸಿಕ ಪ್ರಕ್ರಿಯೆ ಉಂಟಾಗುವ ಹಾಗೆ ಮಾಡಲಾಗುತ್ತೆ ಅಂತ ಆಯ್ಕೆ 1, 2, 3, 4. ಸೊ ಯಾವ್ದಿರ್ಬೋದು ಹಾಗಾದ್ರೆ ಏಳನೇ ಪ್ರಶ್ನೆಗೆ 4 ಆಯ್ಕೆಗಳಲ್ಲಿ? ಎಸ್, ಆಪ್ಷನ್ 3 ಪ್ರಾಯೋಗಿಕ ಪದ್ಧತಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಎಂಟನೇ ಪ್ರಶ್ನೆ, ಜಾನ್ ಡೂಯಿ ಈ ಕೆಳಗಿನ ಯಾವ ಪಂಥಕ್ಕೆ ಸೇರಿದ ಮನೋವಿಜ್ಞಾನಿಯಾಗಿದ್ದಾರೆ ಅನ್ನೋದು ಪ್ರಶ್ನೆ. ಜಾನ್ ಡೂಯಿ ಅವರು ಯಾವ ಪಂಥಕ್ಕೆ ಸೇರಿದ್ದಾರೆ? ಕಾರ್ಯಾತ್ಮಕ ಸಿದ್ಧಾಂತ, ಗೆಸ್ಟಾಲ್ಟ್ ಪಂಥ, ವರ್ತನಾವಾದ, ಮನೋವಿಶ್ಲೇಷಣಾ ಸಿದ್ಧಾಂತ ಅಂತ ಇದೆ. ಏನಿರ್ಬೋದು ಹಾಗಾದ್ರೆ ಸರಿಯಾಗಿರುವಂತಹ ಉತ್ತರ ಹಾಗಾದ್ರೆ ಇದಕ್ಕೆ? ಎಸ್, ಆಪ್ಷನ್ 1 ಕಾರ್ಯಾತ್ಮಕ ಸಿದ್ಧಾಂತ ಈ ಒಂದು ಪಂಥಕ್ಕೆ ಸೇರಿದಂತಹ ಮನೋವಿಜ್ಞಾನಿಯಾಗಿರುವಂಥದ್ದು ಜಾನ್ ಡೂಯಿ ಅವರು. ಮುಂದಿನ ಪ್ರಶ್ನೆ, ಒಂಬತ್ತನೇ ಪ್ರಶ್ನೆ ನೋಡಿ, ಈ ಕೆಳಗಿನ ಯಾವ ಪದ್ಧತಿಯು ಸಂಪೂರ್ಣವಾಗಿ ಸ್ವಲ್ಪವನ್ನು ಅಭ್ಯಸಿಸದೆ ಸ್ವಲ್ಪಕ್ಕಾಗಿ ಎಲ್ಲವನ್ನ ಅಭ್ಯಸಿಸುತ್ತದೆ ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಯಾವ ಪದ್ಧತಿಯಲ್ಲಿ ಸಂಪೂರ್ಣವಾಗಿ ಎಲ್ಲವನ್ನೂ ಅಭ್ಯಾಸ ಮಾಡದೆ ಆ ಸ್ವಲ್ಪ ಅಭ್ಯಾಸ ಮಾಡೋದಕ್ಕೋಸ್ಕರ ಎಲ್ಲವನ್ನ ಕೂಡ ಅಭ್ಯಾಸ ಮಾಡಲಾಗತ್ತೆ ಅನ್ನೋದು ಪ್ರಶ್ನೆ. ಸೊ ಒಂಬತ್ತನೇ ಪ್ರಶ್ನೆಗೆ 4 ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಅಂತರಾವಲೋಕನ, ಪ್ರಾಯೋಗಿಕ ವಿಧಾನ, ಸಹಭಾಗಿ ಅವಲೋಕನ, ವ್ಯಕ್ತಿ ಅಧ್ಯಯನ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಎಸ್, ಆಯ್ಕೆ 4 ವ್ಯಕ್ತಿ ಅಧ್ಯಯನ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, 10ನೇ ಪ್ರಶ್ನೆ ನೋಡಿ, ಯಾವ ವಿಧಾನದಲ್ಲಿ ಹಲವಾರು ಮೂಲಗಳಿಂದ ಮಾಹಿತಿಯನ್ನು ಸಂಗ್ರಹಿಸಿ ಮತ್ತು ಅದನ್ನು ವಿಶ್ಲೇಷಿಸುವುದರಿಂದ ವ್ಯಕ್ತಿಯ ಸಮಸ್ಯೆಗಳನ್ನು ಅರಿತು ಅವುಗಳಿಗೆ ಪರಿಹಾರ ಕಂಡುಹಿಡಿಯಲಾಗುವುದು ಅಂತಹ ವಿಧಾನಕ್ಕೆ ಏನಂತ ಹೇಳಿ ಕರೀತಾರೆ ಅಂತ ಪ್ರಶ್ನೆ ಆಯ್ತಾ. ಸೊ 4 ಆಯ್ಕೆಗಳು ಅವಲೋಕನ, ಪ್ರಾಯೋಗಿಕ ಪದ್ಧತಿ, ವ್ಯಕ್ತಿಯ ಅಧ್ಯಯನ, ಅಂತರಾವಲೋಕನ ಅಂತ ಆಯ್ಕೆಗಳು 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಸೊ ಗೆಸ್ ಮಾಡಿದ್ದೀರಾ ಅಲ್ವಾ? ಎಸ್, ಆಪ್ಷನ್ 3 ವ್ಯಕ್ತಿ ಅಧ್ಯಯನ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. 10ನೇ ಪ್ರಶ್ನೆಗೆ ಆಯ್ಕೆ 3. ಸೊ ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಯಾವ ವಿಧಾನದಲ್ಲಿ ಹಲವಾರು ಮೂಲಗಳಿಂದ ಮಾಹಿತಿಯನ್ನ ಸಂಗ್ರಹ ಮಾಡಿ ಮತ್ತೆ ಅದನ್ನು ವಿಶ್ಲೇಷಣೆ ಮಾಡೋದ್ರಿಂದ ವ್ಯಕ್ತಿಯ ಸಮಸ್ಯೆಗಳನ್ನು ಅರಿತುಕೊಂಡು ಅವುಗಳಿಗೆ ಪರಿಹಾರ ಕಂಡುಹಿಡಿಯಲಾಗುತ್ತೋ ಅಂತಹ ಒಂದು ವಿಧಾನವನ್ನು ನಾವು ವ್ಯಕ್ತಿಯ ಅಧ್ಯಯನ ಅಂತ ಹೇಳಿ ಕರೆಯುವಂಥದ್ದು. ನೆಕ್ಸ್ಟು 11ನೇ ಒಂದು ಪ್ರಶ್ನೆ ನೋಡಿ. ನೈಸರ್ಗಿಕ ಸನ್ನಿವೇಶದಲ್ಲಿ ವರ್ತನೆಯನ್ನು ಅಭ್ಯಾಸ ಮಾಡುವಂತಹ ಒಂದು ವಿಧಾನ ಯಾವುದು? ನೈಸರ್ಗಿಕ ಸನ್ನಿವೇಶದಲ್ಲಿ ಮಾಡ್ತಕ್ಕಂತಹ ಒಂದು ವರ್ತನೆಯ ಅಭ್ಯಾಸ ಯಾವುದು? ಸೊ ಅವಲೋಕನ, ಸಮೀಕ್ಷೆ, ಪ್ರಾಯೋಗಿಕ ವಿಧಾನ, ಅಂತರಾವಲೋಕನ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಇದಕ್ಕೆ? ಎಸ್, ಆಪ್ಷನ್ 2 ಸಮೀಕ್ಷೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ 12ನೇ ಪ್ರಶ್ನೆ, ಅರಿಸ್ಟಾಟಲ್ನು ಮನೋವಿಜ್ಞಾನವನ್ನು ಅಭ್ಯಾಸ ಮಾಡಿದ್ದು ಈ ಕೆಳಗಿನ ಶಾಸ್ತ್ರದಲ್ಲಿ. ಸೊ ಯಾವ ಶಾಸ್ತ್ರದಲ್ಲಿ ಅರಿಸ್ಟಾಟಲ್ ರವರು ಮನೋವಿಜ್ಞಾನವನ್ನ ಅಭ್ಯಾಸ ಮಾಡಿದ್ರು ಅಂತ ಪ್ರಶ್ನೆ. ಸೊ ಧರ್ಮಶಾಸ್ತ್ರ, ಜೀವಶಾಸ್ತ್ರ, ತರ್ಕಶಾಸ್ತ್ರ, ತತ್ವಶಾಸ್ತ್ರ ಅಂತ ಇದೆ. ಸೊ ಯಾವ ವಿಜ್ಞಾನದಲ್ಲಿ psychology ಬಿಟ್ಟು ಯಾವುದ್ರಲ್ಲಿ ಬರುತ್ತೆ? ಆಪ್ಷನ್ 4 ತತ್ವಶಾಸ್ತ್ರದಲ್ಲಿ ಅರಿಸ್ಟಾಟಲ್ ರವರು ಮನೋವಿಜ್ಞಾನವನ್ನ ಅಭ್ಯಾಸ ಮಾಡಿರ್ತಾರೆ. ಆಯ್ಕೆ 4 ತತ್ವಶಾಸ್ತ್ರ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ ನೋಡಿ ಇಲ್ಲಿ 13ನೇ ಪ್ರಶ್ನೆ, ಮನೋವಿಶ್ಲೇಷಣಾ ಚಿಕಿತ್ಸೆ ಯಾರಿಂದ ಆರಂಭಿಸಲ್ಪಟ್ಟಿತು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಮನೋವಿಶ್ಲೇಷಣಾ ಚಿಕಿತ್ಸೆ ಯಾರಿಂದ ಆರಂಭಿಸಲ್ಪಟ್ಟಿತು ಅಂತ. So Darwin, Sigmund Freud, William Wundt, Thorndike ಅಂತ ಇದೆ. 13ನೇ ಪ್ರಶ್ನೆಗೆ ಸರಿಯಾದ ಆನ್ಸರ್ ಏನು ಹಾಗಾದ್ರೆ? ಎಸ್, ಆಪ್ಷನ್ 2 ಸಿಗ್ಮಂಡ್ ಫ್ರಾಯ್ಡ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ 14ನೇ ಪ್ರಶ್ನೆ ನೋಡಿ, ವಿದ್ಯಾರ್ಥಿ ಎದುರಿಸ್ತಾ ಇರ್ತಕ್ಕಂತಹ ಸಮಸ್ಯೆಗಳನ್ನು ಪರಿಹರಿಸಲು ಈ ಕೆಳಗಿನ ಯಾವ ವಿಧಾನದಲ್ಲಿ ಶಿಕ್ಷಕ ವಿದ್ಯಾರ್ಥಿಯ ಗೆಳೆಯರನ್ನ ಪೋಷಕರನ್ನ ಸಂದರ್ಶಿಸುತ್ತಾನೆ? ಪ್ರಶ್ನೆ ಇನ್ನೊಂದ್ಸಲ, ವಿದ್ಯಾರ್ಥಿ ಕೆಲವೊಂದು ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತಾರೆ. ಸೊ ಆ ಸಮಸ್ಯೆಗಳನ್ನ ಪರಿಹಾರ ಮಾಡೋದಕ್ಕೋಸ್ಕರ ಶಿಕ್ಷಕರು ಯಾವ ವಿಧಾನದಲ್ಲಿ ವಿದ್ಯಾರ್ಥಿಯ ಗೆಳೆಯರನ್ನ ಮತ್ತೆ ಪೋಷಕರನ್ನ ಸಂದರ್ಶನ ಮಾಡ್ತಾರೆ ಅಂತ. ಆಯ್ಕೆಗಳು ನೋಡಿ ಇಲ್ಲಿ, ಆಯ್ಕೆ 1, 2, 3, 4. ಸೊ ಈ 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಎಸ್, ಆಪ್ಷನ್ 3 ವ್ಯಕ್ತಿಯ ಅಧ್ಯಯನ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ 15ನೇ ಪ್ರಶ್ನೆ, ಈ ಕೆಳಗಿನವರಲ್ಲಿ ಯಾರನ್ನು ಮನೋವಿಜ್ಞಾನದ ಪಿತಾಮಹ ಎಂದು ಭಾವಿಸಲಾಗಿದೆ? ಮನೋವಿಜ್ಞಾನದ ಪಿತಾಮಹ ಅಂತ ಹೇಳಿ ಯಾರನ್ನ ಭಾವಿಸಲಾಗಿದೆ ಅನ್ನೋದು ಪ್ರಶ್ನೆ. ಸೊ 15ನೇ ಪ್ರಶ್ನೆಗೆ ಏನಿರ್ಬೋದು ಹಾಗಾದ್ರೆ ಸರಿಯಾಗಿರುವಂತಹ ಉತ್ತರ? ವಿಲಿಯಂ ವೂಂಟ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ 16ನೇ ಪ್ರಶ್ನೆ, ಯಾವ ಪಂಥವು ಮನುಷ್ಯನ ವರ್ತನೆಯಲ್ಲಿ ನರವ್ಯೂಹವು ಪ್ರಮುಖ ಪಾತ್ರ ವಹಿಸುತ್ತದೆ ಎಂದು ಪ್ರತಿಪಾದಿಸಿದೆ ಅಂತ ಕೇಳಿದರೆ, ಸೊ ಯಾವ ಪಂಥ ಮನುಷ್ಯನ ವರ್ತನೆಯಲ್ಲಿ ನರವ್ಯೂಹ ಅಂತಕ್ಕಂಥದ್ದು ಪ್ರಮುಖವಾದಂತಹ ಒಂದು ಪಾತ್ರವನ್ನ ವಹಿಸುತ್ತೆ, ನಿರ್ವಹಣೆ ಮಾಡುತ್ತೆ ಅಂತ ಹೇಳಿ ಪ್ರತಿಪಾದನೆ ಮಾಡಿದ್ದಾರೆ ಅಂತ. ಸೊ 16ನೇ ಪ್ರಶ್ನೆಗೆ ನೋಡಿ ಇಲ್ಲಿ ವರ್ತನವಾದ, ಸಂರಚನಾವಾದ, ಗೆಸ್ಟಾಲ್ಟ್ ಪಂಥ, ಮನೋವಿಶ್ಲೇಷಣಾ ಪಂಥ ಅಂತ ಇದೆ. ಏನಿರ್ಬೋದು ಹಾಗಾದ್ರೆ ಅದಕ್ಕೆ ಸರಿಯಾದ ಉತ್ತರ? ಎಸ್, ಆಪ್ಷನ್ 2 ಸಂರಚನಾವಾದ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, 17ನೇ ಪ್ರಶ್ನೆ, ಒಂದು ಮನೋವೈಜ್ಞಾನಿಕ ಪ್ರಯೋಗ ಕೈಗೊಳ್ಳಬೇಕಾದರೆ ಅತ್ಯಂತ ಮುಖ್ಯವಾದ ಪ್ರಥಮ ಹಂತ ಯಾವುದು ಅಂತ. ಸೊ ಒಂದು ಮನೋವೈಜ್ಞಾನಿಕ ಪ್ರಯೋಗವನ್ನು ನಾವು ತಗೊಳ್ತೀವಿ, ಮಾಡ್ತೀವಿ ಅಂತಂದರೆ ನಾವು ಮುಖ್ಯವಾಗಿ ಯಾವ ಹಂತದ ಕಡೆ ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಹೇಳಿ. ಸೊ ದತ್ತಾಂಶಗಳ ಸಂಗ್ರಹ, ಊಹೆಗಳ ನಿರ್ಮಾಣ, ಸಾಮಗ್ರಿಗಳ ಜೋಡಣೆ, ದತ್ತಾಂಶಗಳ ವಿಶ್ಲೇಷಣೆ ಅಂತ ಇದೆ 17ನೇ ಪ್ರಶ್ನೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ ಇದಕ್ಕೆ? ಊಹೆಗಳ ನಿರ್ಮಾಣ. ಫಸ್ಟ್ ನಾವೇನು ಮಾಡಬೇಕು, ನಾವು ಯಾವುದೇ ಒಂದು ವಿಚಾರದ ಬಗ್ಗೆ ಪ್ರಯೋಗ ಮಾಡ್ತಾ ಇದೀವಿ ಅಂತಂದಾಗ ನಮ್ಮದು ಒಂದಷ್ಟು ಅಸಂಪ್ಷನ್ ಇರುತ್ತೆ, ಸೊ ಊಹೆಗಳಿರುತ್ತೆ. ಸೊ ಆ ಒಂದು ಊಹೆಗಳ ಮೇಲೇ ನಾವು ಏನು ಮಾಡಬೇಕಾಗತ್ತೆ, ಪ್ರಯೋಗವನ್ನು ಕೈಗೊಳ್ಳಬೇಕಾಗತ್ತೆ. ಹಾಗಾಗಿ ಆಪ್ಷನ್ 2 ಊಹೆಗಳ ನಿರ್ಮಾಣ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ 18ನೇ ಪ್ರಶ್ನೆ, ಸಿಗ್ಮಂಡ್ ಫ್ರಾಯ್ಡ್ನ ಪ್ರಕಾರ ಮನುಷ್ಯನ ವರ್ತನೆಯಲ್ಲಿ ಈ ಕೆಳಗಿನ ಯಾವುದು ಪ್ರಮುಖ ಪಾತ್ರ ವಹಿಸುತ್ತದೆ ಅಂತ ಪ್ರಶ್ನೆ. ಸಿಗ್ಮಂಡ್ ಫ್ರಾಯ್ಡ್ ಅವರ ಪ್ರಕಾರ ಮನುಷ್ಯನ ವರ್ತನೆಯಲ್ಲಿ ಯಾವುದು ಪ್ರಮುಖ ಪಾತ್ರವನ್ನು ವಹಿಸುತ್ತೆ ಅಂತ. ಐತಿಹಾಸಿಕ ಹಿನ್ನೆಲೆ, ಪ್ರಜಾವಸ್ಥೆ, ಸಾಮಾಜಿಕ ಹಿನ್ನೆಲೆ, ಲೈಂಗಿಕತೆ ಅಂತ 4 ಆಯ್ಕೆಗಳಿದ್ದಾವೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಇಲ್ಲಿ ಆಪ್ಷನ್ 4 ಲೈಂಗಿಕತೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ 19ನೇ ಪ್ರಶ್ನೆ, ಈ ಕೆಳಗಿನ ಯಾವ ಪಂಥವು ಮನೋವೈಕಲ್ಯಗಳನ್ನು ಕುರಿತಾಗಿ ಅಭ್ಯಸಿಸುತ್ತದೆ ಅಂತ ಪ್ರಶ್ನೆ ಇದೆ. ಸೊ ಯಾವ ಪಂಥ ಮನೋವೈಕಲ್ಯಗಳನ್ನು ಅಭ್ಯಾಸ ಮಾಡುತ್ತೆ? ಸಲಹಾ ಮನೋವಿಜ್ಞಾನ, ಶೈಕ್ಷಣಿಕ ಮನೋವಿಜ್ಞಾನ, ಮನೋವಿಶ್ಲೇಷಣೆ, ಅಪಸಾಮಾನ್ಯ ಮನೋವಿಜ್ಞಾನ. ಸೊ 19ನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಬಂದು ಆಪ್ಷನ್ 3 ಮನೋವಿಶ್ಲೇಷಣೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮನೋವಿಶ್ಲೇಷಣೆ ಮನೋವೈಕಲ್ಯಗಳನ್ನು ಕುರಿತು ಅಭ್ಯಾಸ ಮಾಡ್ತಕ್ಕಂತಹ ಒಂದು ಪಂಥ ಆಗಿರುತ್ತೆ. ನೆಕ್ಸ್ಟು 20ನೇ ಪ್ರಶ್ನೆ ನೋಡಿ, ಅಂತರಾವಲೋಕನ ಪದ್ಧತಿಯನ್ನ ತೀವ್ರವಾಗಿ ವಿರೋಧಿಸಿದವರು ಯಾರು? ಅಂತರಾವಲೋಕನ ಈ ಒಂದು ಪದ್ಧತಿಯನ್ನ ತೀವ್ರವಾಗಿ ಖಂಡನೆ ಮಾಡಿದವರು, ವಿರೋಧಿಸಿದವರು ಯಾರು ಅಂತ. ಸೊ ಇಲ್ಲಿ ಆಯ್ಕೆಗಳು ನೋಡಿ, Sigmund Freud, J.B. Watson, E.B. Titchener, Carl Jung ಅಂತ ಇದೆ. ಸೊ ಎಷ್ಟನೇ ಪ್ರಶ್ನೆ ಇದೆ? 20ನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಇದಕ್ಕೆ ಆಪ್ಷನ್ ಬಿ ಏನಿದೆ, J.B. Watson ರವರು ಈ ಅಂತರಾವಲೋಕನ ಪದ್ಧತಿಯನ್ನ ತೀವ್ರವಾಗಿ ವಿರೋಧ ಮಾಡ್ತಾರೆ. ಮುಂದಿನ ಒಂದು ಪ್ರಶ್ನೆ 21ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಪ್ರಜ್ಞೆಯ ಆಯಾಮಗಳಲ್ಲಿನ ಒಂದು ಅಂಶವೆಂದರೆ ಡ್ಯಾಶ್ ಅಂತ ಕೇಳಿದ್ದಾರೆ. ಆಲೋಚನೆ, ಚಟುವಟಿಕೆ, ವರ್ತನೆ, ಅನುಭವ. ಸೊ ಯಾವ್ದಿರ್ಬೋದು ಹಾಗಾದ್ರೆ ಸರಿಯಾಗಿರುವಂತಹ ಉತ್ತರ? ಆಯ್ಕೆ 1 ಆಲೋಚನೆ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ 22ನೇ ಪ್ರಶ್ನೆ, ಒಬ್ಬ ಯಶಸ್ವಿ ಶಿಕ್ಷಕನಿಗೆ ಮುಖ್ಯವಾಗಿ ಯಾವುದರ ಜ್ಞಾನವಿರಬೇಕು ಅಂತ ಕೇಳಿದ್ದಾರೆ. ಒಬ್ಬ ಯಶಸ್ವಿ ಶಿಕ್ಷಕ, ಯಶಸ್ವಿ ಶಿಕ್ಷಕನಾದ್ರೂ ಆಗಿರ್ಬೋದು ಅಥವಾ ಶಿಕ್ಷಕನಾದ್ರೂ ಆಗಿರ್ಬೋದು, ಶಿಕ್ಷಕರಿಗೆ ಸಾಮಾನ್ಯವಾಗಿ ಇರಬೇಕಾಗಿರ್ತಕ್ಕಂತಹ ಒಂದು ಜ್ಞಾನ ಯಾವುದು ಅಂತ ಹೇಳಿ. ತಂತ್ರಜ್ಞಾನ, ಬೋಧನಾ ಪದ್ಧತಿಯ ಜ್ಞಾನ, ವೃತ್ತಿ ಸಂಹಿತೆಯ ಜ್ಞಾನ, ವರ್ತನಾಶಾಸ್ತ್ರದ ಜ್ಞಾನ ಅಂತ ಇದೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು? ಆಪ್ಷನ್ 4 ವರ್ತನಶಾಸ್ತ್ರದ ಜ್ಞಾನ. ಯಾವ ರೀತಿ ವರ್ತನೆ ಮಾಡಬೇಕು, ಮಕ್ಕಳ ಜೊತೆ ಆಗಿರಬಹುದು, ಸೊಸೈಟಿಯಲ್ಲಿ ಆಗಿರಬಹುದು, ಹೇಗೆ ವರ್ತನೆ ಮಾಡಬೇಕು ಅನ್ನೋದರ ಒಂದು ಜ್ಞಾನ ಮುಖ್ಯವಾಗಿ ಶಿಕ್ಷಕರಿಗೆ ಇರಬೇಕು ಅನ್ನೋದು ಈ ಒಂದು ಪ್ರಶ್ನೆಗೆ ಉತ್ತರ ಆಗಿರುತ್ತೆ.
ಮುಂದಿನ ಪ್ರಶ್ನೆ 23ನೇ ಪ್ರಶ್ನೆ, ಪ್ರಾಯೋಗಿಕ ವಿಧಾನವನ್ನ ಯಾವ ಪಂಥದವರು ಪ್ರತಿಪಾದಿಸಿದ್ದಾರೆ? ಸೊ ಪ್ರಾಯೋಗಿಕ ವಿಧಾನವನ್ನ ಯಾರು ಪ್ರತಿಪಾದನೆ ಮಾಡಿದ್ದಾರೆ ಅಂತ ವರ್ತನಾ ಪಂಥ, ಗೆಸ್ಟಾಲ್ಟ್ ಪಂಥ, ಸಂರಚನಾ ಪಂಥ, ಮನೋವಿಶ್ಲೇಷಣಾ ಪಂಥ ಅನ್ನೋದು 4 ಆಯ್ಕೆಗಳು. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಇದಕ್ಕೆ ಆಪ್ಷನ್ 3 ಸಂರಚನಾ ಪಂಥ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ 24ನೇ ಪ್ರಶ್ನೆ, ಪ್ರಾಯೋಗಿಕ ವಿಧಾನದ ಇತಿಮಿತಿ ಈ ಕೆಳಗಿನವುಗಳಲ್ಲಿ ಯಾವುದು ಅಂತ ಕೇಳಿದ್ದಾರೆ. ಸೊ ನೋಡಿ, ಇಲ್ಲಿ 4 ಆಯ್ಕೆಗಳು ಕಾಣಿಸ್ತಾ ಇದೆ ಅಲ್ವಾ? 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಪ್ರಾಯೋಗಿಕ ಪಂಥದ ಇತಿಮಿತಿಗಳು ಅಂತ ಬಂದಾಗ ಆಪ್ಷನ್ 3 ಫಲಿತಾಂಶಗಳು ಕೃತಕ ಸನ್ನಿವೇಶಗಳಲ್ಲಿ ಲಭ್ಯವಾಗುವಿಕೆ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಇನ್ನು ಕೊನೆಯ ಪ್ರಶ್ನೆ 25ನೇ ಪ್ರಶ್ನೆ, ಮನೋವೈಜ್ಞಾನಿಕ ಪ್ರಯೋಗಗಳನ್ನು ಕೈಗೊಳ್ಳುವುದರ ಪ್ರಮುಖ ಉದ್ದೇಶ ಏನು ಅಂತ ಕೇಳಿದರೆ, ಮನೋವೈಜ್ಞಾನಿಕ ಪ್ರಯೋಗಗಳನ್ನು ನಾವು ತಗೊಳ್ತೀವಲ್ವಾ, ಸೊ ಪ್ರಮುಖವಾಗಿ ಯಾವ ಉದ್ದೇಶವನ್ನು ಇಟ್ಕೊಂಡು ನಾವು ತಗೊಳ್ತೀವಿ ಅನ್ನೋದು ಪ್ರಶ್ನೆ. ಆಪ್ಷನ್ ನೋಡಿ ಇಲ್ಲಿ 1, 2, 3, 4. ಸೊ 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಆಪ್ಷನ್ 3 ಮಧ್ಯವರ್ತಿ ಚರಾಂಶಗಳನ್ನು ನಿಯಂತ್ರಿಸುವುದು, ಮಧ್ಯವರ್ತಿ ಚರಾಂಶಗಳನ್ನು ನಿಯಂತ್ರಣ ಮಾಡೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.